Welcome to Laxmi's Media. ಇವತ್ತು ಬಿಗ್ ಬಾಸ್ season twelve contestantಗಳ ಬಗ್ಗೆ ತಿಳಿದುಕೊಳ್ಳುವ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕಾಕ್ರೋಚ್ ಸುಧಿ ಇವರು ಮಂಡ್ಯದವರು. ಇವರು ಅನೇಕ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ನಲವತ್ತ ಮೂರು. ಕಾವ್ಯ ಶೈವ ಇವರು ಮಂಡ್ಯದವರು. ಇವರು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ಇಪ್ಪತ್ತೇಳು. ಸತೀಶ್ ಇವರು ಬೆಂಗಳೂರಿನವರು, ಡಾಗ್ ಬ್ರೀಡರ್. ಇವರ ವಯಸ್ಸು ನಲವತ್ತೊಂಬತ್ತು. ಗಿಲ್ಲಿ ನಟರಾಜ್ ಇವರು ಮಂಡ್ಯದವರು, ಕಾಮಿಡಿ ಕಿಲಾಡಿ ಖ್ಯಾತಿಯವರು. ಇವರ ವಯಸ್ಸು ಮೂವತ್ತೆರಡು. ಜಾಹ್ನವಿ ಇವರು ಹಾಸನದವರು, ಆ್ಯಂಕರ್, ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸಿದ್ದಾರೆ, ಸಿನಿಮಾ ಕೂಡ ಮಾಡಿದ್ದಾರೆ. ಇವರ ವಯಸ್ಸು ಮೂವತ್ತೈದು. ಧನುಷ್ ಗೌಡ ಇವರು ಬೆಂಗಳೂರಿನವರು, ಸೀರಿಯಲ್ ಅನ್ನು ಮಾಡಿದ್ದಾರೆ. ಇವರ ವಯಸ್ಸು ಮೂವತ್ತು. ಚಂದ್ರಪ್ರಭಾ ಇವರು ಮಂಡ್ಯದವರು, ಕಾಮಿಡಿ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವರ ವಯಸ್ಸು ಮೂವತ್ತಾರು. ಮಂಜು ಭಾಷಿಣಿ ಇವರು ಚಾಮರಾಜನಗರದವರು, ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ಐವತ್ತು. ರಶಿಕಾ ಶೆಟ್ಟಿ ಇವರು ಮೈಸೂರಿನವರು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ಇಪ್ಪತ್ತೈದು. ಅಭಿಷೇಕ್ ಇವರು ಬೆಂಗಳೂರಿನವರು, ಸೀರಿಯಲ್, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ಇಪ್ಪತ್ತೊಂಬತ್ತು. ಮಲ್ಲಮ್ಮ ಇವರು ಯಾದಗಿರಿಯವರು, ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ಮಾಡುತ್ತಾರೆ. ಇವರ ವಯಸ್ಸು ಅರವತ್ತೇಳು. ಅಶ್ವಿನಿ ಇವರು ಬೆಂಗಳೂರಿನವರು, ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ಇಪ್ಪತ್ತೊಂಬತ್ತು. ಧ್ರುವಂತ್ ಇವರು ಮಂಗಳೂರಿನವರು, ಬೆಳೆದಿದ್ದು ಕೊಡಗಿನಲ್ಲಿ, ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ಮೂವತ್ತ್ನಾಲ್ಕು. ರಕ್ಷಿತಾ ಶೆಟ್ಟಿ ಇವರ ಹುಟ್ಟೂರು ಮುಂಬೈ, ಬೆಳೆದಿದ್ದು ಉಡುಪಿ, ಮಂಗಳೂರು. ಇವರು ಯೂಟ್ಯೂಬರ್. ಇವರ ವಯಸ್ಸು ಇಪ್ಪತ್ತ್ನಾಲ್ಕು. ಕರಿಬಸಪ್ಪ ದಾವಣಗೆರೆಯವರು, ಇವರು ಬಾಡಿ ಬಿಲ್ಡರ್. ಇವರ ವಯಸ್ಸು ಐವತ್ನಾಲ್ಕು. ಮಾಳು ನಿಪನಾಳ ಇವರು ಬೆಳಗಾವಿಯವರು, ಜಾನಪದ ಹಾಡು, ಜವಾರಿ ಹಾಡು ಹಾಡಿದ್ದಾರೆ. ಇವರ ವಯಸ್ಸು ಮೂವತ್ತೆರಡು. ಸ್ಪಂದನ ಇವರು ಮೈಸೂರಿನವರು, ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ಇಪ್ಪತ್ತಾರು. ಅಶ್ವಿನಿ ಗೌಡ ಇವರು ಬೆಂಗಳೂರಿನವರು, ಸಿನಿಮಾ, ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ವಯಸ್ಸು ನಲವತ್ತೆರಡು. ಅಮಿತ್ ಇವರು ಬೆಂಗಳೂರಿನವರು, ಆರ್ ಜೆ ಆಗಿ ಕೆಲಸ ಮಾಡುತ್ತಾರೆ. ಇವರ ವಯಸ್ಸು ಮೂವತ್ತು. ನೋಡಿದ್ರಲ್ವಾ ಬಿಗ್ ಬಾಸ್ season twelve contestantಗಳ ಬಗ್ಗೆ. ಇದರಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಹಾಗೆ ಈ ಸಲ ಯಾರು ವಿನ್ ಆಗ್ಬೋದು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.